ಜಂಗಮಕೋಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಸದಸ್ಯ ಫಯಾಜ್. ಅನೇಕ ವರ್ಷಗಳಿಂದ ಮನೆಗಳು ನಿರ್ಮಿಸಿಕೊಡಲು ಕಾಲ ಕಾಲಕ್ಕೆ ತೆರಿಗೆ ಪಾವತಿ ಮಾಡುತ್ತಿದ್ದರೂ ಮೂಲಭೂತ ಸೌಲಭ್ಯಗಳು ನೀಡದೆ ಅನೈರ್ಮಲ್ಯ ವಾತಾವರಣಕ್ಕೆ ಕಾರಣವಾದ ಜಂಗಮಕೋಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭ್ರಷ್ಟಾಚಾರದ ಕೆಲಸಗಳಿಗೆ ಪುಷ್ಟಿ ನೀಡುವಂತ ಕೆಲಸ ಮಾಡುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಫಯಾಜ್ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿ ಆಕ್ರೋಶ ವ್ಯಕ್ತಪಡಿಸುವಂತ ಘಟನೆ ನಡೆದಿದೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡು ಜನರನ್ನು ಸಂಕಷ್ಟಕ್ಕೆ ಸಿಲುಕಿಸುವಂತೆ ಕೆಲಸಕ್ಕೆ ಜಂಗಮಕೋಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಮೂರನೇ ವಾರ್ಡಿನ ಸಾರ್ವಜನಿಕರು ಕಟ್ಟಬೇಕಾಗಿದ್ದ ತೆರಿಗೆಯನ್ನೆಲ್ಲ ಪಾವತಿಸಿದ್ದೇವೆ ಎಂದು ತೆರಿಗೆ ಕಟ್ಟಿದ ರಸೀದಿಗಳನ್ನು ಕೈಗಳಲ್ಲಿ ಹಿಡಿದುಕೊಂಡು ಒಬ್ಬೊಬ್ಬರನ್ನು 6,000, 7,000, 8,000 ರೂಪಾಯಿಗಳು ತೆರಿಗೆ ಕಟ್ಟಿದ್ದೇವೆ. ಆದರೆ ಇದುವರೆಗೂ ನಮ್ಮ ಮೂರು ವಾರ್ಡಿಗೆ ಮೂಲಭೂತ ಸೌಲಭ್ಯಗಳು ನೀಡುವಂತ ಕೆಲಸ ಮಾಡಿಲ್ಲ ಎಂದು ಅನೇಕ ಮಹಿಳೆಯರು ಗ್ರಾಮ ಪಂಚಾಯಿತಿ ವಿರುದ್ಧ ಕಿಡಿಕಾರಿದ್ದಾರೆ. ಈ ಬಗ್ಗೆ ಜಂಗಮಕೋಟೆ ಗ್ರಾಮ ಪಂಚಾಯಿತಿ ಮೂರನೇ ಬ್ಲಾಕ್ ಸದಸ್ಯ ಫಯಾಜ್ ಮಾತನಾಡಿ, ನಮ್ಮ ವಾರ್ಡಿಗೆ ಅನೇಕ ವರ್ಷಗಳಿಂದ ಚರಂಡಿ ಮತ್ತು ರಸ್ತೆ ಇಲ್ಲದೆ ಸಾರ್ವಜನಿಕರು ಪರದಾಡುವಂತಾಗಿದೆ. ಇಲ್ಲಿರುವ ಕೊಳವೆ ಬಾವಿಗೆ 2 ವರ್ಷದಿಂದ ಮೋಟಾರ್ ಬಿಟ್ಟು ನೀರು ಬಿಡದಂತ ಕೆಲಸ ಮಾಡಿಲ್ಲ. ಚರಂಡಿಗಳು ಇಲ್ಲದೆ ಕಾರಣ ಮನೆ ಮುಂದೆ ಹಳ್ಳಗಳನ್ನು ತೋಡಿಕೊಂಡು ಅದರಲ್ಲಿ ತ್ಯಾಜ್ಯ ನೀರು ಬಿಟ್ಟು ಆ ತ್ಯಾಜ್ಯ ನೀರನ್ನು ಬಕೀಟುಗಳಲ್ಲಿ ತುಂಬಿಕೊಂಡು ಹೊರಗೆ ಚೆಲ್ಲುವಂತ ಹೀನ ಪರಿಸ್ಥಿತಿ, ಸಾಂಕ್ರಾಮಿಕ ಕಾಯಿಲೆಗಳು ಹರಡುವಂತ ಭೀತಿಯಲ್ಲಿ ಇಲ್ಲಿನ ಜನತೆ ಅನೇಕ ತೊಂದರೆಗಳು ಅನುಭವಿಸುವಂತಾಗಿದೆ. ಇನ್ನು ಇಲ್ಲಿದ್ದ ಒಂದು ಹಳ್ಳ ಮುಚ್ಚಲು 2,80,000 ರೂಪಾಯಿಗಳು ಬಿಲ್ ಮಾಡಿದ್ದಾರೆ. ಆ ಕೆಲಸಕ್ಕೆ ಕೇವಲ 50,000 ರೂಪಾಯಿಗಳಷ್ಟು ಮಾತ್ರ ಮಣ್ಣು ಹೊಡೆಸಿ ಉಳಿದ ಹಣ ಏನಾಯಿತು ಎಂದು ಜಂಗಮಕೋಟೆ ಗ್ರಾಮ ಪಂಚಾಯಿತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೂಕ್ತ ಸಮಯಕ್ಕೆ ತೆರಿಗೆ ಪಾವತಿಸಿದರೂ ಸಹ ಮೂಲಭೂತ ಸೌಲಭ್ಯಗಳು ಮಾಡಿಕೊಡದೆ ಮೂರನೇ ವಾರ್ಡಿಗೆ ತಾರತಮ್ಯ ಮಾಡುತ್ತಿರುವ ಜಂಗಮಕೋಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಅಗತ್ಯ ಮೂಲಭೂತ ಸೌಲಭ್ಯಗಳು ಮಾಡಿಕೊಡುತ್ತಾರೋ ಅಥವಾ ಜಾಣ ಕುರುಡರಂತೆ ವರ್ತಿಸುತ್ತಾರೋ ಕಾದು ನೋಡಬೇಕಾಗಿದೆ. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಸರ್, ಇರೋ ಒಂದು ರೋಡ್ ಹಾಕ್ಸಿಲ್ಲ, ಒಂದು ಚರಂಡಿ ಇಲ್ಲ, ಸರಿಯಾಗಿ ನಲ್ಲಿಗಳೂ ಇಲ್ಲ ಸರ್. ನಮ್ಗೆ ಅಷ್ಟೊಂದು ಬಾಧೆ ಮಾಡಿದ್ಬಿಟ್ಟವ್ರೆ ಸರ್ ಇಲ್ಲಿ. ಏನಾನಂದ್ರೆ, ಅಯ್ಯ ಬಂದು ನೋಡ್ತೀನಿ ನಡಿಯಮ್ಮ, ಇನ್ನು ಸ್ವಲ್ಪ ಟೈಮ್ ನಡಿಯಮ್ಮ, ನಿಮ್ಮ ಮನೆ ಹತ್ರ ಬರ್ತಾ ಇದ್ದೀನಿ ನಡಿಯಮ್ಮ ಅನ್ನೋದು ತಿರ್ಗಾ ಬರಲ್ಲ ಯಾರೂ.
ಮಂಡಲ್ನಲ್ಲಿ ಹೋಗಿ
6 ತಿಂಗಳು ಆಗ್ತೈತೆ ಸರ್ ಇದು ಅಗ್ದಿ.
ಮಂಡಲ್ನೇನೆ ಸರ್.
ಕುಂಟೆದಲ್ಲಿ ಒಂದು 40 ಲೋಡು ಮಣ್ಣು ಹೊಡೆಸಿದ್ದಾರೆ. ಆ ಮಣ್ಣು ಎಲ್ಲಿಂದು ಅಂದರೆ ಸೆಕೆಂಡ್ ಮೇನ್ ರೋಡ್ದು ರೋಡು ಕಿತ್ತವ್ರಲ್ಲ, ಆ ಮಣ್ಣು ಹೊಡೆದಿರೋದು, ತಾಜಾ ಮಣ್ಣಲ್ಲ. ಅದಕ್ಕೆ 2,80,000 ರೂಪಾಯಿ ಡ್ರಾ ಮಾಡಿಸ್ಕೊಂಡವ್ರು. ಅದು ಹೊಸ ಮಣ್ಣು ಅಲ್ಲ, ಗುಟ್ಟದ ಮಣ್ಣು ಅಲ್ಲ, ಗುಟ್ಟದ ಜಲ್ಲಿನೂ ಅಲ್ಲ, ಮಣ್ಣು ರೋಡ್ದು. ಅದು ಎಲ್ಲ ತೋರಿಸ್ತೀನಿ, ಇವಾಗೆ ತೋರಿಸ್ತೀನಿ.
ಹೊಡೆದಿರ್ಬೇಕು. ಅದು ಮಣ್ಣು ಹೊಡೆದಿರೋದಲ್ಲ, ರೋಡಾಗಿನಿಂದ ಕಿತ್ತಿರೋದು ಇಲ್ಲಿ ತಂದು ಹಾಕಿರೋದು.
ಅವ್ರು ಮಾಡಿರ್ತಕ್ಕಂಥ ಮಣ್ಣು
ಎಷ್ಟು ಒಂದು 50,000ನೇ ಅನ್ಕೊಳ್ಳಿ, JCBಕ ಟ್ಯಾಕ್ಟ್ರಿಕ. ಇದು ಯಾವುದು ದುಡ್ಡು? ಇದು ಕಂದಾಯಗಳು ಕಟ್ಟಿದಾರಲ್ಲ, ಆ ದುಡ್ಡೆಲ್ಲ ಎಲ್ಲಿ? ಯಾರು ಲೆಕ್ಕ ಕೊಡೋರು? ಅದ್ರ ಕೇಳಿದ್ದೀರ ನಾವು, ಹಕ್ಕು ಕೇಳಿದ್ರಿ. ಓಟ್ ಹಾಕಿದಾರೆ, ಅವ್ರ ಹಕ್ಕು ಕೇಳ್ತಾವ್ರೆ. ನಾನು ಮೆಂಬರು, ನಾನು ನ್ಯಾಯ ಕೇಳ್ತಾ ಇದ್ದೀನಿ. ಆ ನ್ಯಾಯಕ್ಕೆ ಪ್ರಕಾರವಾಗ ನ್ಯಾಯ ದೊರಕಿಸ್ಕೊಡಿ.
ಆ ಕಡೆ ಮನೆ ಮನೆಗೆ ಒಂಥರ ಮಾಡ್ಕೊಂಡಿದ್ದೀರಿ ನಾವು. ಮಾಡ್ಕೊಂಡು ಅದ್ರಾಗೆ ನೀರು ಬಿಡ್ಕೊಂಡು ನಮಗೆ ಅದು ತುಂಬತ್ರ ನಾವು ಎತ್ಬಿಟ್ಟು ಬೇರೆ ಬೇರೆ ಕಡೆ ಬಿಸಾಕ್ತೀರಿ. ಇವಾಗ ಈ ನಮ್ಮ ಇದರಲ್ಲಿ ನಾವು ಕಟ್ಕೊಂಡು ಎತ್ತು ಬಿಸಾಕ್ಬೇಕಂತಂದ್ರೆ ಬೇರೆ ಜಮೀನಲ್ಲಿ ಹಾಕ್ಬೇಕು. ಅವ್ರು ಬೇರೆಯವ್ರು ಬಂದು ಬೈತಾರೆ, ನೀವು ಯಾಕೆ ಹಾಕಿದ್ರಿ ಅಂತ. ಇಲ್ಲಿ ಎಲ್ಲ ಹಾಕ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನೀರಿಗೆ. ಆ ಥರ ಪರಿಸ್ಥಿತಿ ಆಗಿದೆ. ಸ್ವಲ್ಪ ಚರಂಡಿಗೆ ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಒಂದು ರೋಡಿಗೆ ವ್ಯವಸ್ಥೆ ಮಾಡಿಕೊಟ್ರೆ ಸಾಕಾಗಿತ್ತು.
ಇಲ್ಲ, ಯಾವುದು ರೋಡಿಗಿಲ್ಲ, ಯಾವುದು ಇಲ್ಲ. ನಮ್ಗೆ ಕಷ್ಟ, ಕಂದಾಯ ಎಲ್ಲ ಕಟ್ತಾ ಇದ್ದೀರಿ, ಕಷ್ಟ ಐತೆ. ನೀರು ಮಳೆ ಬತ್ತೆ, ಓಡಾಡೋಕ್ಕಾಗಲ್ಲ, ಏನಿಲ್ಲ. ಹಂಗೆ ಓಡಾಡೋದು ಹಂಗೆ ಸರ್. ಹಾಂ, ನೀರೆಲ್ಲ ಮನೆಯಲ್ಲಿ ಬರ್ತದೆ. ಇದು ಮಳೆ ಬತ್ತೆ ಎಲ್ಲ ನೀರು ಕಷ್ಟ ಐತೆ. ರೋಡುಗಳಿಲ್ಲ, ಯಾವುದು ಇಲ್ಲ.
ಹೆಸರು ನಜ್ಮಾ. ನೀರಿಲ್ಲ, ರೋಡಿಲ್ಲ, ಮೋರಿ ಇಲ್ಲ, ಕಂದಾಯ ಎಲ್ಲ ಕಟ್ತಾ ಇದ್ದೀರಿ. ತುಂಬ ತೊಂದರೆ ಆಗ್ತೈತೆ. ಮಳೆ ಬಂದರೆ ಎಲ್ಲ ಮನೆಗೆ ನೀರು ಬರ್ತದೆ. ಸ್ವಲ್ಪ ಪ್ರಾಬ್ಲಮ್ ಇದೆ ಇಲ್ಲಿ. ರೋಡು ಮಾಡಿಕೊಡ್ರಿ, ಮೋರಿಗಳು ಮಾಡಿಕೊಡ್ರಿ ಅಷ್ಟೇ.
ಎಷ್ಟು ದಿವಸದಿಂದ ಈ ಥರ ಕಂದಾಯ ಎಲ್ಲ
ಮಾಡ್ತಾರೆ ಮಾಡ್ತಾರೆ ಅಂದ್ರೆ ಮಾಡಲ್ಲ.
ಮಾಡಲ್ಲ, ಏನಿಲ್ಲ, ಏನಿಲ್ಲ ಹೇಳ್ತೆ.
ಹಿಂಗೆ ಪ್ರಾಬ್ಲಮ್ ಇದೆ, ಏನೋ ಮಾಡಿ ಸರ್ ಅಂದರೆ ಮಾಡೋಣ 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 ಅಂತ ಹೇಳ್ಬಿಟ್ಟು 2.5 ವರ್ಷನೂ ಅವ್ರು ಕೂತ್ಕೊಂಡು ಎಲ್ಲ ವಸೂಲು ಮಾಡಿಕೊಂಡು ಎಲ್ಲ ತಿಂದು ತೇಗ್ಬಿಟ್ಟು ಇಳಿದು ಬಿಟ್ರು ಅವರು. ಇನ್ನು ಲಂಬು ಸರ್.
ಲಂಬ ಅಂದ್ರೆ?
ಸೀನು. ಮೂರನೇ ಬ್ಲಾಕ್ ಮೆಂಬರ್ ನಾನು. ಇದು ಮೂರು ಮೆಂಬರು ಫಯಾಜ್ ಅಂತ ಆಯಿತಾ. ಇದು ಎಲೆಕ್ಷನ್ ದಿವಸ ನಾವು ಬಂದ್ರಿ, ಸರ್ವೆ ಮಾಡಿದ್ರಿ, ಇದ್ರದ್ದು ಏನೈತೋ ಬಗೆಹರಿಸ್ತೀರಿ, ಇದೇನೈತೋ ರೋಡ್ಗಳು ಮೋರಿಗಳು ಮಾಡ್ತೀರಿ ಅಂತಂದರು ಚೇರ್ಮನ್ರು, PDO ಎಲ್ಲನೂ. ಆಮ್ಯಾಕೆ ನಾವೆಲ್ಲರೂ ಬಂದು ಕಟ್ತಾರೆ ಅಂತ ಇರಿ ಅಂತಂದ್ರಿ. ನೀರುಗಳು ಬಂದ್ಬಿಟ್ಟಿತ್ತು, ಮನೆಗಳಾಗ ನುಗ್ಗಿಬಿಟ್ಟಿತ್ತು. ಅವ್ರು ಬಂದು ಎಲ್ಲ ಹೆಂಗಸರು, ಮನೆ ಮಕ್ಕಳು ಎಲ್ಲ ನಮ್ಮ ಮನೆಗಳು ಬಂದು ಬೈದರು. ನಾವು ತಲೆ ಬೊಗಸ್ತೀರಿ. ಆಮ್ಯಾಕ ಒಂದು ಮೀಟಿಂಗ್ ಮಾಡಿದ್ರಿ. ಮೀಟಿಂಗ್ ಮಾಡಿ ನೋಡಪ್ಪ ಇದು ಪಂಚಾಯತಿಗೆ ಓಕೆ ಮಾಡಿಸಿ ಏನೋ ಕಟ್ಸೋಣ ಅಂತಂದರು. ಮಾಡ್ರಿ ಅಂದರು. 7,000, 8,000, 9,000, 10,000, 11,000, 14,000 ಹಿಂಗೆ ಎಲ್ಲ ಒಂದು 80 ಮನೆಗಳವರು ಆ ಕುಂಟೆಯಲ್ಲಿ ಈ ಕುಂಟೆಯಲ್ಲಿ ಎಲ್ಲ ತೊಗೊಂಡೋಗಿ ಪಂಚಾಯತಿಗೆ ಕೊಟ್ಟರು. ಎಲ್ಲ ಇಂಥ ಲೆಟ್ರ್ಗಳು ಕೊಟ್ಟರು. ನೀವು ಹೋಗಿ ಆರಾಮಾಗ ಅಂತಂದರು. ಮಳೆ ಬಂದ್ಬಿಡ್ತು, ಫುಲ್ಲು ಮಳೆ ಬಂತು, ಹಾವುಗಳು ಬಂದ್ಬಿಟ್ಟಿತ್ತು. ಆವಾಗೆಲ್ಲ ಮೆಂಬರ್ಗಳ್ಕ ಚೇರ್ಮನ್ರಿಗೆ ಎಲ್ಲರಿಗೂ ಕರೆಸ್ದೆ. PDO ಕೇಳಿದೆ, ನಾನೆಲ್ಲ ದೂರ ಇದ್ದೀನಿ ಅಂತಂದರು. ಆಮ್ಯಾಕ ಚೇರ್ಮನ್ರು ಬಂದರು, ನಾಳೆ ಏನೋ ವ್ಯವಸ್ಥೆ ಮಾಡೋಣ ಅಂದರು. 40 ಲೋಡ್ ಮಣ್ಣು ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಕೊಡಿಸಿದ್ರು. ಅದರದ್ದು ಬಿಲ್ಲು ಅದರದ್ದು ಬಿಲ್ಲು 2,80,000 ರೂಪಾಯಿ ಡ್ರಾ ಮಾಡ್ಕೊಂಡವ್ರೆ. ಇವರು 7,000 8,000 ಕಟ್ಟಿದ್ರಲ್ಲ ಕಂದಾಯದವರು, ಯಾರ ಮನೆ ತಗ ಬಂದು ಕೇಳ್ತಾರೆ? ಮೆಂಬರ್ ಮನೆ ತಕ್ಕೆ ಬಂದು ಕೇಳ್ತಾರೆ. ನಾವು ತಿಂದಾಕಿದ್ದೀರಿ ಅಂತ ನಮ್ಮ ಮೇಲೆ ಅಪರಾಧ ಹೊರಿಸಿದ್ರು. ನಾವು 1 ರೂಪಾಯಿ ತಿಂದಿರಲ್ಲ. ಇದು ನೀವು ತಗೊಂಡ್ರಲ್ಲ, ಅದಕ್ಕೆ ಬಡ್ಡಿಯನ್ನ ಒಂದು 4 ಕಣಿ ಕೆಲಸ ನೀವು ಪಂಚಾಯತಿಯಿಂದ ಮಾಡಿಸ್ಕೊಟ್ಟಿದ್ದೀರಾ. 2.5 ವರ್ಷ ಹೋದಾದಲ್ಲಿ ಇದ್ರಲ್ಲ ನೀವು, ಏನನ್ನ ಮಾಡಿಸ್ತಾರಾ? ಇದು 2.5 ವರ್ಷದಿಂದ ಆ ದುಡ್ಡು ಬಂತಲ್ಲ, ಅದು ಏನು ಮಾಡಿದ್ರಿ ಅಂತ ನಾವು ಕೇಳಿದ ನಿಜಾನೇ, ಪಂಚಾಯತಿಲೂ ಕೇಳಿದ ನಿಜಾನೇ, ಇಲ್ಲಿ ಕೇಳ್ತಾ ಇರೋದು ನಿಜಾನೇ.